ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಾಮ್ರಾಟ್, ನನಗೆ ಒಪ್ಪಿಗೆ ಇದೆ ಎಂದಳು. ಅವಳ ಮಾತು ಅವನಿಗೆ ಅರ್ಥವಾಗದೆ ಯಾವುದಕ್ಕೆ ಒಪ್ಪಿಗೆ ಇದೆ ಎಂದು ಕೇಳಿದ್ದ. ನಮ್ಮ ಹೊಸ ಜೀವನವನ್ನು ಶುರು ಮಾಡೋಕೆ ನನಗೆ ಒಪ್ಪಿಗೆ ಇದೆ ಎಂದಿದ್ದಳು. ಅವಳು ಹಾಗೆ ಹೇಳಿದ ಕೂಡಲೇ ಅವಳ ನಡು ಬಳಸಿ ಹತ್ತಿರಕ್ಕೆ ಎಳೆದುಕೊಂಡವನು ನಂತರ ಅವಳ ಸೆರಗನ್ನು ಜಾರಿಸಿ ಅವಳ ಕೊರಳಿಗೆ ಮುತ್ತಿಡೋಕೆ ಶುರು ಮಾಡಿದಾಗ ಸಿರಿಯ ಕೈಕಾಲು ನಡುಗಲು ಶುರುವಾಗಿತ್ತು. ಕತ್ತಿನ ಇಳಿಜಾರಿನಲ್ಲಿ ಸಾಮ್ರಾಟ್ ಪುಟ್ಟ ಪುಟ್ಟ ಮುತ್ತುಗಳನ್ನಿಡುತ್ತಿದ್ದರೆ ಅವಳ ಹಣೆ, ಮುಖ, ಮೈಯಿಂದ ಬೆವರು ಇಳಿಯಲು ಶುರುವಾಗಿತ್ತು. ಇಷ್ಟು ಹೊತ್ತು ತನ್ನನ್ನು ತಾನು ಮಾನಸಿಕವಾಗಿ ಸಿದ್ಧವಾಗಿಸಿಕೊಂಡು ಬಂದರೂ ಸಹ ಈಗ ಯಾಕೋ ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳೋಕೆ ಶುರುವಾಗಿತ್ತು. ಆದರೆ ಅವನನ್ನು ಹಿಂದೆ ದೂಡದೆ, ಅವನನ್ನು ತಾನೂ ಕೂಡ ತಬ್ಬಿಕೊಳ್ಳದೆ ಸುಮ್ಮನೆ ಗಟ್ಟಿಯಾಗಿ ಕಣ್ಣು ಮುಚ್ಚಿ ನಿಂತುಬಿಟ್ಟಿದ್ದಳು. ಅವಳಿಂದ ಯಾವುದೇ ನಿರಾಕರಣೆಯೂ ಬರಲಿಲ್ಲ. ಜೊತೆಗೆ ಸಹಕಾರನೂ ಬಾರದೇ ಇರುವುದನ್ನು ನೋಡಿ ಅವಳಿಂದ ಹಿಂದೆ ಸರಿದು ಅವಳ ಮುಖ ನೋಡಿದವನಿಗೆ ಅವಳನ್ನು ನೋಡಿ ನಗು ಬಂದಿತ್ತು. ತನ್ನ ಪ್ಯಾಂಟ್ ಜೇಬಿನಲ್ಲಿ ಕೈ ತೂರಿಸಿ ಕಣ್ಣು ಮುಚ್ಚಿ ಬೆವರುತ್ತಾ ನಿಂತಿರುವವಳನ್ನು ಸುಮ್ಮನೆ ನೋಡುತ್ತಾ ನಿಂತಿದ್ದನು. ಇದರ ಜೊತೆಗೆ ಒಳಗೊಳಗೆ ಅವಳ ಈ ಸ್ಥಿತಿಯನ್ನು ನೋಡಿ ಬೇಸರ ಕೂಡ ಆಗುತ್ತಿತ್ತು ಅವನಿಗೆ. ಕಣ್ಣು ಮುಚ್ಚಿ ನಿಂತಿರುವವಳಿಗೆ ಅವನು ತನ್ನಿಂದ ದೂರ ಸರಿದಿದ್ದು ಅನುಭವಕ್ಕೆ ಬಂದ ಕೂಡಲೇ ನಿಧಾನವಾಗಿ ಕಣ್ಣು ತೆರೆದು ಅವನ ಮುಖ ನೋಡಿದಳು. ಅವನು ಸುಮ್ಮನೆ ನಿಂತು ತನ್ನನ್ನೇ ನೋಡುತ್ತಿರುವುದನ್ನು ನೋಡಿ, ಸಾಮ್ರಾಟ್, ಏನಾಯಿತು ಎಂದು ನಡುಗುವ ಧ್ವನಿಯಲ್ಲಿಯೇ ಕೇಳಿದಳು. ಏನಾಗ್ತಾ ಇದೆ ಅನ್ನೋದನ್ನು ನೀನು ಹೇಳಬೇಕು ಸಿರಿ. ಯಾಕೆ ನೀನು ಬೆವರುತ್ತಿದ್ದೀಯಾ? ಯಾಕೆ ನಿನ್ನ ಧ್ವನಿ ನಡುಗುತ್ತಿದೆ? ಯಾಕೆ ಹೆದರಿದವಳ ರೀತಿ ಕಾಣುತ್ತಿದ್ದೀಯಾ?
ಎಂದು ಕೇಳಿದಾಗ ತಡವರಿಸಿದವಳು, ಅದು ಇಲ್ಲ ಸಾಮ್ರಾಟ್, ನಾನು ನಾನು ಚೆನ್ನಾಗೇ ಇದ್ದೀನಿ. ಈಗ ತಾನೇ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಬಂದೆನಲ್ಲ, ಅದಕ್ಕೆ ಸೆಕೆಗೆ ಮೈ ಬೆವರುತ್ತಿದೆ ಅಷ್ಟೆ, ಮತ್ತೇನೂ ಇಲ್ಲ ಎಂದು ಕಷ್ಟದಿಂದಲೇ ತುಟಿ ಬೀರಿ ಸಾಮಾನ್ಯವಾಗಿ ಇರುವಂತೆ ನಟಿಸಿದಳು. ಸಿರಿ, ನೀನು ನಿಜ ಹೇಳುವಾಗ ಹೇಗೆ ಇರ್ತೀಯ, ಸುಳ್ಳು ಹೇಳುವಾಗ ಹೇಗೆ ಇರ್ತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಹಾಗೆ ನೀನು ಈಗ ನನಗೆ ಬೇಜಾರಾಗಬಾರದು ಎನ್ನುವ ಕಾರಣಕ್ಕೆ ಇಷ್ಟ ಇಲ್ಲದಿದ್ದರೂ ನನ್ನ ಜೊತೆ ಒಂದಾಗೋಕೆ ರೆಡಿಯಾಗಿ ಬಂದಿದ್ದೀಯ ಅನ್ನೋದು ಕೂಡ ಗೊತ್ತು. ನೋಡು, ನಾನು ಆಗಲೇ ಹೇಳಿದ ಹಾಗೆ ನೀನು ಎಲ್ಲವನ್ನೂ ಮರೆತು ನಿನ್ನ ಮನಸ್ಸು ಪೂರ್ತಿಯಾಗಿ ತಿಳಿ ಆಗುವವರೆಗೂ ನನಗೇನೂ ಅವಸರ ಇಲ್ಲ ಎಂದು ಗಂಭೀರವಾಗಿ ಹೇಳಿ ಹೋಗುತ್ತಿದ್ದವನ ಕೈಯನ್ನು ಕೂಡಲೇ ಹಿಡಿದುಕೊಂಡಿದ್ದಳು ಸಿರಿ. ಸಾಮ್ರಾಟ್, ನಿಲ್ಲಿ ಎಂದು ಅವನನ್ನು ತಡೆದಾಗ ಪುನಃ ಅವಳ ಕಡೆ ನೋಡಿದ. ಸಾಮ್ರಾಟ್, ನಾನು ನಿಮಗೆ ಬೇಜಾರಾಗಬಾರದು ಅನ್ನೋ ಸಲುವಾಗಿ ಒಪ್ಪಿಕೊಳ್ಳಲಿಲ್ಲ. ಇದೆಲ್ಲವನ್ನು ಮರೆಯೋಕೆ ಅಂತಲೇ ಒಪ್ಪಿಕೊಂಡಿದ್ದು. ನಿಜ ಹೇಳಬೇಕು ಅಂದರೆ ಮನುಷ್ಯನಿಗೆ ಈ ನೆನಪು ಅನ್ನೋದು ವರನೂ ಹೌದು, ಶಾಪನೂ ಹೌದು. ಯಾವುದನ್ನು ಮರಿಬೇಕು ಅಂತ ಅಂದ್ಕೊಳ್ತೀವೋ ಅದೇ ಪದೇ ಪದೇ ನೆನಪಾಗಿ ನಮ್ಮ ಮನಸ್ಸನ್ನು ಕೆಡಿಸುತ್ತೆ. ಅದರಲ್ಲಿಯೂ ಈ ರೀತಿ ಮನಸ್ಸಿನ ಮೇಲೆ ಗಾಯ ಆಗುವಂತಹ ನೆನಪುಗಳು ಒಂದು ವರ್ಷ ಅಲ್ಲ, ಇನ್ನು ಹತ್ತು ವರ್ಷ ಆದರೂ ಇನ್ನೂ ಹಸಿಯಾಗಿಯೇ ಇರುತ್ತದೆಯೇ ವಿನಃ ಅದನ್ನು ಎಂದಿಗೂ ಮರೆಯೋಕೆ ಆಗಲ್ಲ. ಅದನ್ನು ಕಂಪ್ಲೀಟಾಗಿ ಮನಸ್ಸಿನಿಂದ ತೆಗೆದು ಹಾಕಬೇಕು ಎಂದರೆ ಮೊದಲು ನನ್ನ ಮನಸ್ಸಿನಲ್ಲಿ ಇರುವ ಭಯ ದೂರವಾಗಬೇಕು. ಗಟ್ಟಿ ಮನಸ್ಸು ಮಾಡಿ ಅದನ್ನು ಮೆಟ್ಟಿ ನಿಲ್ಲಬೇಕು. ಆಗ ಮಾತ್ರ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗೋದು. ಈಗ ನಾನು ಮಾಡೋಕೆ ಹೊರಟಿರೋದು ಕೂಡ ಅದನ್ನೇ ಸಾಮ್ರಾಟ್. ಈಗ ನಾವಿಬ್ಬರು ನಮ್ಮ ಜೀವನದಲ್ಲಿ ಮುಂದುವರೆದರೆ ಮಾತ್ರ ಇದಕ್ಕೆಲ್ಲ ಶಾಶ್ವತ ಪರಿಹಾರ ಸಿಗೋದು. ಪ್ಲೀಸ್ ಸಾಮ್ರಾಟ್, ನಿಮಗೆ ನೀವೇ ಏನೇನೋ ಅಂದುಕೊಂಡು ನನ್ನ ಈ ನಿರ್ಧಾರನ ಬದಲಾಗೋ ಹಾಗೆ ಮಾಡಬೇಡಿ ಎಂದು ಎಲ್ಲವನ್ನು ಬಿಡಿಸಿ ಹೇಳಿದಾಗ ಕೆಲವು ನಿಮಿಷ ಅವಳನ್ನೇ ನೋಡುತ್ತಾನೆ ಸಾಮ್ರಾಟ್. ಅವಳು ಹೇಳಿದರ ಬಗ್ಗೆಯೇ ಯೋಚನೆ ಮಾಡಿದ ಸಾಮ್ರಾಟ್ಗೆ ಅವಳ ಮಾತು ಸರಿ ಎನ್ನಿಸಿದರೂ ಕೂಡ ಯಾಕೋ ಅವಳ ಮನಸ್ಸಿಗೆ ವಿರುದ್ಧವಾಗಿ ತಾನು ಅವಳನ್ನು ಒಂದಾಗೋಕೆ ಮನಸ್ಸು ಒಪ್ಪುತ್ತಿರಲಿಲ್ಲ.
ಯಾವ ನಿರ್ಧಾರಕ್ಕೆ ಬರೋಕೂ ಆಗದೆ ಸುಮ್ಮನೆ ನಿಂತವನನ್ನು ತಾನೇ ತಬ್ಬಿಕೊಂಡು ಅವನ ಎದೆಗೆ ಮುಖ ಒತ್ತಿದಳು.
ಪ್ಲೀಸ್ ಸಾಮ್ರಾಟ್, ಇದಕ್ಕೆ ನಾನೇ ಒಪ್ಪಿಗೆ ಕೊಟ್ಟಿರುವಾಗ ಸರಿ ತಪ್ಪುಗಳ ಯೋಚನೆ ಬೇಡ ಎಂದು ಹೇಳುವ ಮೂಲಕ ಅವನ ಒಪ್ಪಿಸೋಕೆ ಪ್ರಯತ್ನ ಮಾಡುತ್ತಿದ್ದಳು. ಅವಳು ಅಷ್ಟು ಹೇಳಿದ ಮೇಲೆ ಸಾಮ್ರಾಟ್ಗೂ ಕಡೆಗೂ ಒಪ್ಪಿಕೊಂಡಿದ್ದನು. ನಂತರ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕೆಳಗೆ ನೆಲ ನೋಡುತ್ತಿದ್ದ ಅವಳ ಕಣ್ರೆಪ್ಪೆಯ ಮೇಲೆ ಮೃದುವಾಗಿ ತುಟಿ ಊರಿದಾಗ ತನ್ಮಯಳಾಗಿ ಕಣ್ಮುಚ್ಚಿದಳು ಸಿರಿ. ಅವಳ ಕಣ್ಣು, ಕೆನ್ನೆ, ಮುಖವನ್ನೆಲ್ಲ ಮುದ್ದಿಸಿದವನು ನಂತರ ಅವಳ ತುಟಿಗೆ ಲಗ್ಗೆ ಇಟ್ಟಿದ್ದ. ಈ ಬಾರಿ ಅವಳು ಕೂಡ ತನ್ನಿಷ್ಟ ಈ ಬಾರಿ ಅವಳು ಕೂಡ ತನ್ನಿಂದಾದಷ್ಟು ಅವನ ಮುತ್ತಿಗೆ ಸ್ಪಂದಿಸಿದ್ದಳು. ಅವಳು ಸ್ಪಂದಿಸಿದ್ದನ್ನು ನೋಡಿ ಸಾಮ್ರಾಟ್ಗೂ ಕೂಡ ಸಮಾಧಾನವಾಗಿತ್ತು. ತನಗೆ ತೃಪ್ತಿಯಾಗುವಷ್ಟು ಅವಳ ಅಧರಗಳ ಸವಿಯನ್ನು ಸವಿದವನು ನಂತರ ಅವಳಿಂದ ದೂರ ಸರಿದು ಅವಳ ಮುಖವನ್ನೇ ದಿಟ್ಟಿಸಿದ. ತಾನು ಈಗಷ್ಟೇ ಮಾಡಿದ ಕೆಲಸದಿಂದ ಪಿಂಕ್ ಬಣ್ಣದಲ್ಲಿ ಇದ್ದ ತುಟಿಗಳು ಕೆಂಪು ಬಣ್ಣಕ್ಕೆ ತಿರುಗಿರುವುದನ್ನು ನೋಡಿ ಮೀಸೆ ಮರೆಯಲ್ಲಿ ನಕ್ಕಿದ್ದನು. ನಂತರ ಅವಳನ್ನು ಅನಾಯಾಸವಾಗಿ ತನ್ನ ತೋಳಿಗೆ ತೆಗೆದುಕೊಂಡವನು ಹಾಸಿಗೆ ಮೇಲೆ ಮಲಗಿಸಿದ. ನಂತರ ಅವಳ ಹಣೆಯಿಂದ ಪಾದದವರೆಗೂ ಮುದ್ದಿಸೋಕೆ ಶುರು ಮಾಡಿದಾಗ ಕಣ್ಮುಚ್ಚಿ ಮಲಗಿದವಳ ಹೃದಯ ಬಡಿತ ಅವನಿಗೂ ಕೇಳಿಸುವಷ್ಟು ಜೋರಾಗಿತ್ತು. ಸ್ವಲ್ಪ ಸಮಯದ ಹಿಂದೆಯಷ್ಟೇ ಸ್ನಾನ ಮಾಡಿ ಬಂದಿದ್ದರಿಂದ ಆಗಷ್ಟೇ ಅರಳಿದ ಹೂವಿನಂತೆ ಸುಂದರವಾಗಿ ಕಾಣುತ್ತಿದ್ದ ಸಿರಿಯ ಸೌಂದರ್ಯಕ್ಕೆ ಮತ್ತೆ ಮತ್ತೆ ಸೋಲುತ್ತಿದ್ದ ಸಾಮ್ರಾಟ್. ಸಿರಿ ಎಂದು ಅವಳ ಕಿವಿಯ ಬಳಿ ಬಾಗಿ ಪಿಸುಧ್ವನಿಯಲ್ಲಿ ಕರೆದನು. ಅದು ತಾನು ಮುಂದುವರಿಯಬಹುದಾ ಎಂದು ಕೇಳುವಂತಿತ್ತು. ಹ್ಮ್ ಎಂದು ಕಣ್ಣು ಮುಚ್ಚಿದ ರೀತಿಯಲ್ಲಿಯೇ ಮತ್ತೊಮ್ಮೆ ಒಪ್ಪಿಗೆ ಸೂಚಿಸಿದಾಗ ಸಾಮ್ರಾಟ್ ಮುಂದುವರೆದಿದ್ದ.
ಯಾವುದೇ ರೀತಿಯ ಆತುರ, ಉದ್ವೇಗಕ್ಕೆ ಒಳಗಾಗದೆ ಅತೀ ನಾಜೂಕಾಗಿ ಅವಳನ್ನು ತನ್ನಲ್ಲಿ ಒಂದಾಗಿಸಿಕೊಂಡಿದ್ದ ಸಾಮ್ರಾಟ್. ಅಂದು ಭಾನುವಾರ. ಮನೆ ಊಟ ಮುಗಿಸಿ ರೂಮಿಗೆ ಬಂದ ಜಾಹ್ನವಿಗೆ ಯಾಕೋ ಆದವ್ ಜೊತೆ ಮಾತಾಡುವ ಮನಸ್ಸಾಗುತ್ತಿತ್ತು. ಶನಿವಾರ ಹಾಗೂ ಭಾನುವಾರ ಎರಡು ದಿನ ಕೂಡ ಆಫೀಸ್ಗೆ ರಜೆ ಇದ್ದಿದ್ದರಿಂದ ಎರಡು ದಿನದಿಂದ ಅವನ ಜೊತೆ ಮಾತಾಡದೆ ಇರುವುದಕ್ಕೆ ಏನನ್ನೋ ಕಳೆದುಕೊಂಡಂತೆ ಭಾಸವಾಗುತ್ತಿತ್ತು ಹುಡುಗಿಗೆ. ಅಲ್ಲೇ ಪಕ್ಕದಲ್ಲೇ ಇದ್ದ ಫೋನ್ ತೆಗೆದುಕೊಂಡವಳು ಆದವ್ ನಂಬರ್ ಡಯಲ್ ಮಾಡಿದವಳಿಗೆ ಕಾಲ್ ಮಾಡೋದೋ ಬೇಡವೋ ಎನ್ನುವ ಯೋಚನೆ ಮಾಡುತ್ತಿದ್ದಳು. ಕಾರಣ ಯಾವತ್ತೂ ಈ ರೀತಿಯೆಲ್ಲ ಕಾಲ್ ಮಾಡಿರಲಿಲ್ಲ ಅವಳು.
ಈಗ ಕಾಲ್ ಮಾಡಿದಾಗ ಅವರು ಯಾಕೆ ಕಾಲ್ ಮಾಡಿದ್ದು ಅಂತ ಕೇಳಿದ್ರೆ ಏನು ಹೇಳೋದು ಎಂದು ತನ್ನಲ್ಲೇ ಯೋಚಿಸಿದವಳು, ಕೇಳಿದ್ರೆ ಏನಾದರೂ ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿದರೆ ಆಯ್ತು ಎಂದುಕೊಂಡವಳು ಅವನಿಗೆ ಕಾಲ್ ಮಾಡಿದಳು. ಇತ್ತ ಕಡೆ ಮನೆಯವರೆಲ್ಲ ಜೊತೆ ಊಟಕ್ಕೆ ಕುಳಿತಿದ್ದ ಆದವ್ಗೆ ಯಾವುದೋ ಅನ್ನೋನ್ ನಂಬರಿಂದ ಕಾಲ್ ಬರುತ್ತಿರುವುದನ್ನು ನೋಡಿ ಊಟ ಮಾಡಿ ನೋಡಿದರೆ ಆಯ್ತು ಎಂದುಕೊಂಡು ಕಾಲ್ ಕಟ್ ಮಾಡಿದ್ದ. ಅವನು ಕಾಲ್ ಕಟ್ ಮಾಡಿದ್ದನ್ನು ನೋಡಿ ಹುಡುಗಿಗೆ ಬೇಸರವಾಯಿತು. ಕಾಲ್ ಯಾರು ಮಾಡ್ತಾ ಇರೋದು ಅಂತ ರಿಸೀವ್ ಮಾಡಿ ಮಾತಾಡುವ ಸೌಜನ್ಯ ಕೂಡ ಇಲ್ಲ ಇವರಿಗೆ. ಫಸ್ಟ್ ಟೈಮ್ ಧೈರ್ಯ ಮಾಡಿ ಕಾಲ್ ಮಾಡಿದ್ದೆ ಎಂದು ಮುಖ ಊದಿಸಿ ಬೆಡ್ ಮೇಲೆ ಬೋರಲಾಗಿ ಮಲಗಿದ್ದಳು. ಅಷ್ಟರಲ್ಲಿ ಊಟ ಮುಗಿಸಿ ರೂಮಿಗೆ ಬಂದ ಆದವ್ ಪುನಃ ಅವಳಿಗೆ ಕಾಲ್ ಮಾಡಿದ್ದ. ಹಲೋ, ಯಾರು? ಎಂದು ಕೇಳಿದ ಕೂಡಲೇ ಮಲಗಿದ್ದವಳು ಎದ್ದು ಕುಳಿತು ತನ್ನ ಉಗುರು ಕಚ್ಚೋಕೆ ಶುರು ಮಾಡಿದಳು. ಕಾಲ್ ಮಾಡಿರೋದು ನಾನೇ ಅಂತ ಗೊತ್ತಾದರೆ ಇಷ್ಟೊತ್ತಲ್ಲಿ ಯಾಕೆ ಕಾಲ್ ಮಾಡಿದ್ದೀಯಾ ಅಂತ ಬೈತಾರಾ ಎಂದು ತನ್ನಲ್ಲೇ ಕೇಳಿಕೊಂಡು ಟೆನ್ಷನ್ನಲ್ಲಿ ಉಗುರು ಕಚ್ಚುತ್ತಿದ್ದಳು. ಹಲೋ, ನಾನು ಮಾತಾಡೋದು ಕೇಳಿಸ್ತಿದೆಯಾ? ಆಗಲೇ ಈ ನಂಬರಿಂದ ಕಾಲ್ ಬಂದಿತ್ತು, ಯಾರು ನೀವು ಎಂದು ಈ ಬಾರಿ ಸ್ವಲ್ಪ ಜೋರಾಗಿಯೇ ಕೇಳಿದ. ನಾನು ಎಂದು ಬೆಕ್ಕಿನ ಮರಿಯ ಹಾಗೆ ನಿಧಾನವಾಗಿ ಹೇಳಿದಳು. ನಾನು ಅಂದರೆ ನಿಮಗೇನು ಹೆಸರಿಲ್ವಾ ಎಂದು ಕೇಳಿದ ಆದವ್. ಜಾಹ್ನವಿ. ಅವಳ ಹೆಸರು ಕೇಳಿದ ಕೂಡಲೇ ಆದವ್ಗೆ ಗುರುತು ಸಿಕ್ಕಿತು. ಹಾಂ, ಹೇಳಿ ಎಂದನು. ಯಾಕೆ ಕಾಲ್ ಮಾಡಿರೋದು ಎಂದು ಕೇಳಬಹುದು ಎಂದುಕೊಂಡಿದ್ದವಳಿಗೆ ಅವನು ಹಾಗೆ ಏನೂ ಕೇಳದೇ ಇರುವುದು ನೋಡಿ, ಹೇಳಿ ಅಂದರೆ ಏನು ಹೇಳಲಿ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ದಳು. ಅದು ಅದು ನಿದ್ದೆ ಬರ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಬೇಕು? ಇದನ್ನು ಹೇಳೋಕ್ಕೆ ಕಾಲ್ ಮಾಡಿದ್ದಾ? ಇಲ್ಲ, ಅದು ಅದು ಎಂದು ಮುಂದೆ ಏನು ಮಾತಾಡಬೇಕು ಎಂದು ಗೊತ್ತಾಗದೆ ಯಾವುದಾದರೂ ವಿಷಯಕ್ಕಾಗಿ ತಡಕಾಡುತ್ತಿದ್ದಳು. ಹಲೋ ರೀ ಮಿಸ್, ನಿಮ್ಮನ್ನೇ, ಮಾತಾಡಿ. ಅದು ಏನೂ ಇಲ್ಲ, ನನಗೆ ನಿದ್ದೆ ಬರ್ತಿದೆ, ಗುಡ್ ನೈಟ್ ಎಂದು ಹೇಳಿ ಕೂಡಲೇ ಕಾಲ್ ಕಟ್ ಮಾಡಿದ್ದಳು. ಅವಳು ಹಾಗೆ ಕಾಲ್ ಕಟ್ ಮಾಡಿದಾಗ ಒಮ್ಮೆ ವಿಚಿತ್ರವಾಗಿ ಅವಳ ನಂಬರ್ ಕಡೆ ನೋಡಿದವನು, ಒಳ್ಳೆ ಮೆಂಟಲ್ ಸಹವಾಸ ಆಯಿತು, ಕಾಲ್ ಮಾಡಿ ನಿದ್ದೆ ಬರ್ತಾ ಇಲ್ಲ ಅಂದು ಈಗ ನಿದ್ದೆ ಬರ್ತಾ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾ ಇದ್ದಾಳೆ ಎಂದು ತನ್ನಲ್ಲೇ ಗೊಣಗಿಕೊಂಡನು ಆದವ್.
ಇತ್ತ ಕಡೆ ಕಾಲ್ ಕಟ್ ಮಾಡಿದ ಬಳಿಕ ನಿಟ್ಟುಸಿರು ಬಿಟ್ಟವಳು, ಉಫ್, ಅವರ ಜೊತೆ ಎದುರಿಗೆ ಮಾತಾಡಬಹುದು, ಆದರೆ ಫೋನ್ನಲ್ಲಿ ಅವರು ಕೇಳೋ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕೆ ಗಂಟಲಿನಿಂದ ಮಾತೇ ಬರಲ್ಲ ಎಂದು ಅಂದುಕೊಂಡವಳು, ಆದರೂ ಎರಡು ದಿನ ಆಗಿತ್ತು ಅವರ ಧ್ವನಿ ಕೇಳಿ, ಈಗ ಸ್ವಲ್ಪ ಸಮಾಧಾನ ಆಯಿತು ಎಂದು ಮುಗುಳು ನಗುತ್ತಾ ಹೇಳಿಕೊಂಡವಳು ಅವನ ಬಗ್ಗೆಯೇ ಕನಸು ಕಾಣುತ್ತಾ ಮಲಗಿಕೊಂಡಳು. ಮುಂದುವರಿಯುವುದು.